ಅಂಬಾಮಠದ ಜಾತ್ರೆಯಲ್ಲಿ ಗಾಂಜಾ ಗಮ್ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಂಧನೂರು ತಹಶೀಲ್ದಾರ್ ಶಿವಾನಂದ ಸಾಗರ್ರಿಂದ ದಾಳಿಯನ್ನ ಮಾಡಲಾಗಿದೆ. ಅಂಬಾಮಠದ ಜಾತ್ರೆಯಲ್ಲಿ ಗಾಂಜಾದ ಗಮ್ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಂಧನೂರು ತಹಶೀಲ್ದಾರ್ ಶಿವಾನಂದ ಸಾಗರ್ರಿಂದ ದಾಳಿ ನಡೆಸಲಾಗಿದೆ. ಜಾತ್ರೆಗೆ ಬಂದಿದ್ದಂತಹ ಸಾಧುಗಳ ಜೋಳಿಗೆಯಲ್ಲಿ ಗಾಂಜಾ ಪತ್ತೆಯಾಗಿದೆ. ಅಂಬಾಮಠದ ಜಾತ್ರೆಯಲ್ಲಿ ಗಾಂಜಾ ಹೊಡಿತಿದ್ದಂತಹ ಸಾಧುಗಳು ಅವರ ಈ ಜೋಳಿಗೆಯಲ್ಲಿ ಗಾಂಜಾ ಪತ್ತೆಯಾಗಿದೆ. ಇನ್ನು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅಂಬಾಮಠ ಇದು. ಗಾಂಜಾ ಗಮ್ಮತ್ತು ಬಗ್ಗೆ TV9ನಲ್ಲಿ ವರದಿ ಪ್ರಸಾರ ಆಗಿತ್ತು. ವರದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ಅಲ್ಲಿಗೆ ಹೋಗಿ ತಹಶೀಲ್ದಾರ್ ದಾಳಿಯನ್ನು ನಡೆಸಿದ್ದಾರೆ. ದಾಳಿ ಸಂದರ್ಭದಲ್ಲಿ ಸಾಧುಗಳ ಜೋಳಿಗೆಯಲ್ಲಿ ಗಾಂಜಾ ಪತ್ತೆಯಾಗಿದೆ. ಅಂಬಾಮಠದ ಜಾತ್ರೆ ಫೇಮಸ್ ಆಗಿರುವಂತಹ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ಸಾಧುಗಳು, ಸಂತರು ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಆದರೆ ಹೀಗೆ ಬಂದಂತಹ ಸಾಧುಗಳ ಜೋಳಿಗೆಯಲ್ಲಿ ಗಾಂಜಾ ಪತ್ತೆಯಾಗಿದೆ.
ಓಕೆ, ನೀ ತೋರ್ಸ್ಕೊಡು ಎಲ್ಲಾರು, ಯಾರನ್ನೂ ಬಿಡಲ್ಲ.
ಇಲ್ಲೇ ಕೂತಾರ ನಿಲ್ಲಿದ್ರಿ, ನಾ ತೋರ್ಸಕಿಲ್ಲ, ನಿನ್ನ ಕಣ್ ಕೂಟಿಲ್ಲ.
ಹಾ, ಓಕೆ, ಯಾವೂರು? ಮಾಡಿ ಪ್ರಸಾದ್ ತಗೊಳ್ಳಿ.
ಹಿಂದೆ ಸರ್ ಕವರ್ ಕವರ್ ಆಗಿಲ್ಲ ಅಂದ್ರೆ ಹಿಂದೆ ಸರ್.
ಏನು ತೊಂದ್ರೆ ಇಲ್ಲ, ನಾನು ನಿನ್ಗೆ ಏನು ಅಂದಿಲ್ಲ.
ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ತಹಶೀಲ್ದಾರ್ ನೇತೃತ್ವದಲ್ಲಿ ದಾಳಿ ನಡೀತು. ದಾಳಿ ಸಂದರ್ಭದಲ್ಲಿ ಅವರ ಈ ಬ್ಯಾಗ್ ಏನಿದೆ, ಜೋಳಿಗೆ ಏನಿದೆ, ತನ್ನಂಥ ಜೋಳಿಗೆ, ಅವರ ಬಳಿ ಇದ್ದಂಥ ಬ್ಯಾಗ್ ಎಲ್ಲವನ್ನೂ ಕೂಡ ತಪಾಸಣೆ ಮಾಡಲಾಯಿತು. ತಪಾಸಣೆ ಸಂದರ್ಭದಲ್ಲಿ ಒಂದಷ್ಟು ಗಾಂಜಾ ಸಿಕ್ಕಿದೆ ಅನ್ನುವಂಥ ವಿಚಾರವನ್ನ ಸ್ವತಃ ತಹಶೀಲ್ದಾರ್ ಅವರೇ ತಿಳಿಸಿದ್ದಾರೆ. ಅವರು ದಾಳಿ ನಡೆಸಿದ್ರು. TV9ನಲ್ಲಿ ವರದಿ ಪ್ರಸಾರ ಆಗಿತ್ತು. ಅಂಬಾಮಠದ ಜಾತ್ರೆಯಲ್ಲಿ ಗಾಂಜಾ ಗಮ್ಮತ್ತು ಜೋರಾಗಿ ನಡೀತಿದೆ ಅಂತ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಿರುವಂತಹ ದಾಳಿ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಗಾಂಜಾ ಗಮ್ಮತ್ತು ಜೋರಾಗಿ ನಡೀತಿತ್ತು ಅನ್ಸುತ್ತೆ ಜಾತ್ರೆನಲ್ಲಿ. ಜೋಳಿಗೆಯಲ್ಲಿ ಎಷ್ಟರ ಮಟ್ಟಿಗೆ ಗಾಂಜಾ ಪತ್ತೆಯಾಗಿದೆ ಸಿದ್ದು ಅಲ್ಲಿ?
ಬುರ್ಲಿ, ಈಗಾಗಲೇ ಸಿನ್ನೂರು ತಾಲೂಕಿನ ಅಂಬಾಮಠ ಸೋಮಲಾಪುರ ಗ್ರಾಮದಲ್ಲಿ ಅಂಬಾಮಠದ ಸಿದ್ಧಿ ಪರ್ವತ ಅಂತ ಹೆಸರಾಗಿರ್ತಕ್ಕಂಥದ್ದು ಪ್ರಸಿದ್ಧವಾದಂತಹ ಈ ಮಠದಲ್ಲಿ ಪ್ರತಿ ವರ್ಷ ನಡೀತಕ್ಕಂಥ ಜಾತ್ರೆ ಸಂದರ್ಭದಲ್ಲಿ 500ಕ್ಕೂ ಹೆಚ್ಚು ಸಾಧುಗಳು ಇಲ್ಲಿ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ, ವಾಡಿಕೆಯಾಗಿದೆ. ಹೀಗೆ ಬರ್ತಕ್ಕಂಥ ಸಾಧು ಸಂತರು ಅಲ್ಲಿ ಗಾಂಜಾ ಗಮ್ಮತ್ತಿನಲ್ಲಿ ತಲ್ಲೀನರಾಗಿ ನಶೆಯಲ್ಲಿ ತೇಲಾಡ್ತಕ್ಕಂಥದ್ದು ನಿಜಕ್ಕೂ ಒಂದು ದುರಂತ ಹೇಳ್ಬೇಕಾಗುತ್ತೆ. ಆ ಜಾತ್ರೆಗೆ ಬರ್ತಕ್ಕಂಥ ಭಕ್ತರನ್ನು ಸಹ ಈ ಸಾಧುಗಳು ತಮ್ಮ ಜೊತೆಗೆ ಗಾಂಜಾ ಸೇವನೆಗೆ ತೊಡಗಿಸ್ಕೊಳ್ತಕ್ಕಂಥದ್ದು, ಇದ್ರ ಮುಖಾಂತರ ಭಕ್ತರ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಕ್ಷಮ ಅಪರಾಧ ಅಂತ ಹೇಳ್ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ TV9 ವಿಸ್ತೃತವಾದಂತಹ ವರದಿ ಪ್ರಸಾರ ಮಾಡ್ತೀವಿ. ನಶಾಹಿ ನಶಾ ಶೀರ್ಷಿಕೆ ಅಡಿಯಲ್ಲಿ TV9 ವಿಸ್ತೃತ ವರದಿ ಪ್ರಸಾರ ಮಾಡ್ತೀವಿ. ಆ ಸಂದರ್ಭದಲ್ಲಿ TV9 camera ಕಣ್ಣಿಗೆ ಅನೇಕ ಸಾಧು ಸಂತರು ದೊಡ್ಡ ದೊಡ್ಡ ಚಿಲುಮೆಗಳಲ್ಲಿ ಗಾಂಜಾವನ್ನ ತುಂಬಿ ಸೇರ್ತಾ ಇರ್ತಕ್ಕಂಥ ದೃಶ್ಯ ಸರಿಯಾಗಿತ್ತು. ಇದು ವಿಸ್ತೃತವಾದ ವರದಿ ಪ್ರಸಾರ ಆದ ನಂತರ ತಹಶೀಲ್ದಾರ್ ಸಿಂಧನೂರು ತಹಶೀಲ್ದಾರ್ ಶಿವಾನಂದ ಸಾಗರ್ ಅವರು ಜಾತ್ರೆಯಲ್ಲಿ ಬಂದಂತ ಸಾಧು ಸಂತರ ಜೋಳಿಗೆಗಳನ್ನ ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಹಲವಾರು ಸಾಧು ಸಂತರ ಜೋಳಿಗೆಯಲ್ಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಬಚ್ಚಿಟ್ಟು ಗಾಂಜಾ ಸೇದಕ್ಕೆ ಇಟ್ಟಿರ್ತಕ್ಕಂಥ ಪ್ಯಾಕೆಟ್ಗಳಲ್ಲಿ ಇರ್ತಕ್ಕಂಥ ಗಾಂಜಾವನ್ನ ಪತ್ತೆ ಹಚ್ಚಿದ್ದಾರೆ. ಇದು ಸಂಬಂಧಪಟ್ಟಂತೆ ಈಗಾಗಲೇ ತಹಶೀಲ್ದಾರರು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಸೂಚನೆ ಕೂಡ ಕೊಟ್ಟಿರ್ತಕ್ಕಂಥದ್ದು. 2 ವಾರಗಳ ಕಾಲವರೆಗೆ ನಡತಕ್ಕಂಥ ಈ ಜಾತ್ರೆಯಲ್ಲಿ ನೂರಾರು ಜನ ಸಾಧು ಸಂತರು ಈ ರೀತಿ ಮೂಲೆಯಲ್ಲಿ ಗುಡ್ಡಗಳಲ್ಲಿ ಕಲ್ಲು ಬಂಡೆಗಳಲ್ಲಿ ಕೂತ್ಕೊಂಡು ಅವಿತ್ಕೊಂಡು ಈ ಗಾಂಜಾ ಹೊಡಿತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಇದ್ರ ಬಗ್ಗೆ ಪತ್ತೆ ಹಚ್ಚಬೇಕು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಮತ್ತೆ ಜಾತ್ರೆಗೆ ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ಕಾರಣಕ್ಕೂ ಈ ರೀತಿ ಇಂಥ ಗಾಂಜಾ ಸೇವನೆಗೆ ಅವಕಾಶ ಮಾಡಿಕೊಡಬಾರ್ದು. ಮತ್ತೆ ಸಾಧು ಸಂತರ ಆ ರೀತಿ ಯಾರು ತೊಡಗಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ ಅಂತಕ್ಕಂಥ ಕಟ್ಟುನಿಟ್ಟಿನ ಸೂಚನೆ ಕೂಡ ತಹಶೀಲ್ದಾರ್ ಶಿವಾನಂದ ಸಾಗರ್ ಕೊಟ್ಟಿರ್ತಕ್ಕಂಥದ್ದು. ಪ್ರತಿ ವರ್ಷವೂ ಸಹ ಈ ರೀತಿ ಸಾಮಾನ್ಯವಾಗಿ ಬಿಟ್ಟಿದೆ. ಗಾಂಜಾ ಯಾರು ಮಾರಾಟ ಮಾಡ್ತಾರೆ, ಎಲ್ಲಿಂದ ಈ ಸಾಧು ಸಂತರಿಗೆ ಗಾಂಜಾ ಸಿಗುತ್ತೆ ಅಂತಕ್ಕಂಥ ಮಾತ್ರ ಇವತ್ತಿಗೂ ನಿಗೂಢವಾಗಿ ಉಳಿದಿದೆ. ಆ ನಿಟ್ಟಿನಲ್ಲಿ ಸಿಂಧನೂರು ತಾಲೂಕಿನ ಪೊಲೀಸರು ಸಮಗ್ರವಾದ ತನಿಖೆ ನಡೆಸಬೇಕಾಗಿದೆ. ಸುತ್ತಮುತ್ತಲ ಗ್ರಾಮಗಳಲ್ಲಿ ಯಾರು ಗಾಂಜಾ ಬೆಳೀತಾರೆ ಅಂದ್ರೆ ಜಾತ್ರೆ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ತಿಂಗಳು ಮುಂಚೆನೆ ಹಲವಾರು ಹಳ್ಳಿಗಳಲ್ಲಿ ಗಾಂಜಾ ಬೆಳೀತಾರೆ ಅಥವಾ ಕದ್ದು ಮುಚ್ಚಿ ಗಾಂಜಾ ಬೆಳೀತಾರೆ ಅಂತಕ್ಕಂಥ ಮಾಹಿತಿ ಇರುತ್ತೆ. ಆದ್ರೆ ಪೊಲೀಸರು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ಕಾರಣಕ್ಕಾಗಿ ಅನೇಕ ಸಾಧು ಸಂತರು ಪ್ರತಿ ವರ್ಷವೂ ಇಲ್ಲಿ ಗಾಂಜಾ ತೆಗೆದುಕೊಂಡು ಬಂದು ಸೇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಮುರಳಿ.
ಧನ್ಯವಾದ ಸಿದ್ದು ಮಾಹಿತಿಗಾಗಿ.
ಯಾರ್ದೇನೈತಿ ಎಲ್ಲಾರ್ದು ಮಾಡ್ಬೇಕು ಸಾಹೇಬ್ರ.